Hi friends, welcome back to my channel. Friend, Varalakshmi ಹಬ್ಬಕ್ಕೋಸ್ಕರ ನಿಮಗೆ ಅಷ್ಟದಳ ರಂಗೋಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲು ಈ ರೀತಿ ಸೆಂಟರ್ಗೆ ಒಂದು ಚುಕ್ಕಿ ಇಟ್ಕೊಳ್ಳಿ. ನಂತರ 1 2 3 4, ಈ ಕಡೆನೂ ಅಷ್ಟೇ 1 2 3 4 ಹೀಗೆ ಹಿಡಿ. ನೋಡಿ, ಸೆಂಟರ್ನ ಈ ರೀತಿ ಪಾಯಿಂಟ್ ಮಾಡ್ಕೊಳ್ಳಿ ಕರೆಕ್ಟಾಗಿ. ಇಲ್ಲೂ ಅಷ್ಟೇ ನೋಡಿ, 1 2 3 4, 1 2 3 4. ನಾನು ನಿಮಗೆ ರಂಗೋಲಿಯಲ್ಲೇ ಚಿಕ್ಕದಾಗಿ ಬುಟ್ಟಿ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಈಗ 4 4 ಅಲ್ಲಿಗೆ 9 ಚುಕ್ಕಿ. ನೋಡಿ, ಹೀಗೆ 9 ಚುಕ್ಕಿ, ಹೀಗೆ 9 ಚುಕ್ಕಿ ಆಯಿತು. ಈಗ ನಾವೇನು ಮಾಡೋಣ, ಈ ಸೆಂಟ್ರಲ್ಲಿ ಇಟ್ಕೊಳ್ಳಿ ಹೀಗೆ. ನೋಡಿ, ಹೀಗೆ ಅಲ್ಲಿಗೂ ಅಷ್ಟೇ 4 ಮತ್ತು 4. ಏನಿಲ್ಲ, ಇಲ್ಲಿ 2 ಚುಕ್ಕಿ ಕಾಣಿಸ್ತಿದೆಯಲ್ಲ, ಅದ್ರ ಮಧ್ಯೆ ಈ ರೀತಿ ಲೈನ್ ಮಾಡ್ಕೊಂಡು ಹೋಗಿ ಅಷ್ಟೇ. 1 2 3 4 ಈ ರೀತಿ. ನಾನಿಲ್ಲಿ ರಂಗೋಲಿಲಿ ಬಿಟ್ಟು ತೋರಿಸ್ತಾ ಇದ್ದೀನಿ. ನೀವು ದೇವ್ರ ಹತ್ರ ಹಾಕೋದಕ್ಕೆ ಅಕ್ಕಿ ಹಸಿಟಲ್ಲಿ ಹಾಕಿ. ನೋಡಿ, ಮಧ್ಯದ ಚುಕ್ಕಿನ ಈ ರೀತಿ ಮಾರ್ಕ್ ಮಾಡಿ ಬಿಟ್ಕೊಳ್ಳಿ. ಈಗ ಯಾವುದಾದ್ರೂ ಸರಿ ಫಸ್ಟು ಚುಕ್ಕಿಯಿಂದ ನೋಡಿ, ಫಸ್ಟು ಚುಕ್ಕಿಯಿಂದ ಎರಡನೇ ಚುಕ್ಕಿಗೆ ಬನ್ನಿ. ಫಸ್ಟ್ ಚುಕ್ಕಿಯಿಂದ ಮೇಲ್ಗಡೆಯಿಂದ ಎರಡನೇ ಚುಕ್ಕಿಗೆ ಬನ್ನಿ, ಎರಡನೇ ಚುಕ್ಕಿಯಿಂದ ಫಸ್ಟ್ ಚುಕ್ಕಿಗೆ ಬನ್ನಿ. ಈಗ ಹಾಕ್ಕೊಂಡಾದ್ಮೇಲೆ ನೋಡಿ, ಇಲ್ಲೂ ಅಷ್ಟೇ ಫಸ್ಟ್ ಚುಕ್ಕಿಯಿಂದ ಎರಡನೇ ಚುಕ್ಕಿಗೆ ಬನ್ನಿ, ಎರಡನೇ ಚುಕ್ಕಿಯಿಂದ ಮೊದಲನೇ ಚುಕ್ಕಿಗೆ ಬನ್ನಿ. ಈ ರೀತಿ ನಿಮಗೆ ಕನ್ಫ್ಯೂಸ್ ಆಗುತ್ತೆ ಅನ್ನೋದಾದರೆ ನೋಡಿ, ಇಲ್ಲಿ ಫಸ್ಟಿಂದ ಈ ರೀತಿ ತೊಗೋಬಿಡಿ, ಸೆಕೆಂಡಿಂದ ಈ ರೀತಿ ಹಾಕೊಳ್ಳಿ. ಮತ್ತೆ ಮತ್ತೆ ನೋಡಿ, ಇಲ್ಲಿ ಫಸ್ಟಿಂದ ಈ ರೀತಿ ಹಾಕೊಳ್ಳಿ, ಸೆಕೆಂಡಿಂದ ಈ ರೀತಿ ಹಾಕೊಳ್ಳಿ. ಈಗ ನೋಡಿ, ಅದೇ ಎಷ್ಟು ಚೆನ್ನಾಗಿ ತೋರಿಸ್ತಾ ಇದೆ. ಈಗ ಇಲ್ಲಿಂದ ಹೀಗೆ ಬನ್ನಿ, ಮತ್ತು ಹೀಗೆ ಫಸ್ಟಿಂದ ಎರಡನೇ ಚುಕ್ಕಿಗೆ, ಎರಡನೇ ಚುಕ್ಕಿಯಿಂದ ಫಸ್ಟ್ ಚುಕ್ಕಿಗೆ, ಇದಿಗೆ ಮಾಡಿ. ಫಸ್ಟಿಂದ ಮೇಲಿಂದ ಎರಡನೇ ಚುಕ್ಕಿಗೆ. ನೋಡಿ, ಇಲ್ಲಿ ಕೆಳಗಡೆಯಿಂದ ಫಸ್ಟು, ಮೇಲ್ಗಡೆಯಿಂದ ಎರಡನೇದಕ್ಕೆ ಸೇರಬೇಕು. ಇದೇ ರೀತಿ ಪೂರ್ತಿ ಹಾಕ್ಕೊಂಡೋಗಿ. ನಿಮಗೆ ಇದು ಕಷ್ಟ ಆಗುತ್ತೆ ಅಂದರೆ ಮೊದಲು ಈ ರೀತಿ ಮಾಡ್ಕೊಳ್ಳಿಬೇಕು. ಅಂದರೆ ಒಂದೇ ಸ್ಟೆಪ್ಪು ಈ ಥರ ನೋಡಿ, ಈ ರೀತಿ. ಕಷ್ಟ ಏನಿಲ್ಲ friends, ತುಂಬ ಈಸಿನೇ ಇದೆ. ನೋಡ್ಕೊಳ್ಳಿ, ಅಷ್ಟ ಅಂದರೆ 8 ದಳ ಅಂತ, 8 ದಳದ ಕಮಲ. ನೋಡಿ, ಚುಕ್ಕಿನೇ ನೀಟಾಗಿ ತೋರಿಸುತ್ತೆ, ನೀವು ಈ ಕಡೆ ಹೀಗೆ ಹಾಕಬೇಕು ಅಂತ. ನೋಡಿ, ವರಲಕ್ಷ್ಮಿ ಹಬ್ಬಕ್ಕೆ ಈ ರೀತಿ ಅಷ್ಟದಳ ಪದ್ಮ ರಂಗೋಲಿನ ಬಿಟ್ಟು ನೀವು ಕಳಸ ಸ್ಥಾಪನೆ ಮಾಡಬೇಕು. ಮತ್ತು ಕಾಮಾಕ್ಷಿ ದೀಪ ಹಚ್ಚುತ್ತೀನಿ ಎಂದವರು ಇದನ್ನೇ ಚಿಕ್ಕದಾಗಿ ಬಿಟ್ಬಿಟ್ಟು ಕಾಮಾಕ್ಷಿ ದೀಪ ಇಟ್ಟು ಪೂಜೆ ಮಾಡಿ, ತುಂಬ ಒಳ್ಳೆಯದು. ನೋಡಿ, ಇದು ನೋಡಿ, 1 2 3 4 5 6 7 8 ಈ ಥರ 8 ದಳ ಬರೋದನ್ನೇ ಅಷ್ಟದಳ ಪದ್ಮ ರಂಗೋಲಿ ಅಂತ, ಇದನ್ನು ಲಕ್ಷ್ಮೀ ಹೃದಯ ಅಂತ ಹೇಳ್ತಾರೆ. ನೋಡಿ, ಇದನ್ನು ಅಕ್ಕಿ ಹಸಿಟ್ಟಲ್ಲಿ ಬಿಡಬೇಕು. ಈ ರೀತಿ ಬಿಟ್ಟಾದಮೇಲೆ ಆ ದಳ ಸೇರೋ ಅಂಥ ಜಾಗದಲ್ಲೆಲ್ಲ ಈ ರೀತಿ ಅರಿಶಿಣ ಹಾಕಿ, ನಾನಿಲ್ಲಿ ರಂಗೋಲಿಲೇ ತೋರಿಸ್ತಾ ಇದ್ದೀನಿ, ನೀವು ದೇವ್ರ ಹತ್ರ ಬಿಡುವಾಗ ಅಕ್ಕಿ ಹಸಿಟ್ಟಲ್ಲಿ ಮತ್ತು ಅರಿಶಿಣ ಕುಂಕುಮದಲ್ಲಿ ಈ ರೀತಿ ಅಲಂಕಾರ ಮಾಡ್ಕೊಳ್ಳಿ. ತುಂಬ ಸುಲಭ ಇದೆ, ಚುಕ್ಕಿಯಿಂದ ಚುಕ್ಕಿಗೆ ಕೂಡಿಸಿದ್ರೆ ಆಯಿತು. ನಾನು ಹೇಳಿದ ರೀತಿ ಚುಕ್ಕಿ ಹಾಕೊಳ್ಳಿ. ಲಕ್ಷ್ಮೀ ಹೃದಯ ಅಂತ ಹೇಳ್ತಾರೆ ಇದನ್ನು. ನೀವು ನೋಡಿ, ಈ ರೀತಿ ಕುಂಕುಮ ಅರಿಶಿಣ ಇಟ್ಬಿಟ್ಟು ಹೀಗೆ ಕುಂಕುಮ ಇಟ್ಟು ಹೂವನ್ನ ಇಟ್ಟುಬಿಡಬೇಕು. ಇಲ್ಲಿ ಕಾಮಾಕ್ಷಿ ದೀಪ ಹಚ್ಚೋರು ಈ ರಂಗೋಲಿನ ಬಿಟ್ಟು ಅದ್ರ ಮೇಲೆ ಕಾಮಾಕ್ಷಿ ದೀಪ ಹಚ್ಚಿ ತುಂಬ ಒಳ್ಳೆಯದು. ದೇವ್ರ ಪೂಜೆಗೆಲ್ಲ, ಲಕ್ಷ್ಮೀ ಕಳಸ ಪೂಜೆಗೆ, ಕಾಮಾಕ್ಷಿ ದೀಪ ಈ ರೀತಿ ಪೂಜೆಗಳಿಗೆಲ್ಲ ಇದು ತುಂಬ ಒಳ್ಳೆಯದು. ಈ ರೀತಿ ರಂಗೋಲಿ ಹಾಕ್ಬಿಟ್ಟು ಮಧ್ಯದಲ್ಲಿ ಅರಿಶಿನ ಮತ್ತು ಕುಂಕುಮನ ಹಾಕ್ಬಿಟ್ಟು ನೀವು ಕಾಮಾಕ್ಷಿ ದೀಪನಾದರೂ ಇಡಿ, ಇಲ್ಲ ಕಳಸನಾದ್ರು ಸ್ಥಾಪಿಸಿ, ಎರಡಕ್ಕೂ ಶ್ರೇಷ್ಠವಾದ ರಂಗೋಲಿ ಇದು. ಅಷ್ಟದಳ ಪದ್ಮಾವತಿ ಹೃದಯ ರಂಗೋಲಿ ಅಂತ ಇದಕ್ಕೆ ಹೆಸರು. ಇದನ್ನು ನೀವು ಪ್ರತಿ ಮಂಗಳವಾರ ಇಲ್ಲಾಂದರೆ ಶುಕ್ರವಾರ ಮನೆ ಬಾಗಿಲಿಗೆ ಬಿಟ್ಟರೆ ತುಂಬ ಒಳ್ಳೆಯದು. ಈ ರಂಗೋಲಿನ ನೋಡಿ ನೀವು ಹಬ್ಬದ ದಿನ ಮರಿದೆ ಶುಕ್ರವಾರ ತಪ್ಪದೆ ಈ ರಂಗೋಲಿನ ಹಾಕ್ಕೊಂಡು ನಿಮಗೆ ಮನೆಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊತಾ ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ತುಂಬ ಸುಲಭವಾಗಿದೆ, ಎಲ್ಲರೂ ಈ ರಂಗೋಲಿನ ಮಿಸ್ ಮಾಡದೆ ಹಬ್ಬಕ್ಕೆ ಬಿಡಿ.